ಏ ಸಿದ್ದರಾಮಯ್ಯ ಏಕ್ ನಂಬರ್ ಅಂದೇವು, ಎಲ್ಲರೂ ಕಾಂಗ್ರೆಸ್ ಬಂದ್ರು. ಇವ ಬಂದಿಗೆ ನಮ್ಗೇನದ ಬಂದು ಭೇಟಿಯಾಗಿ ರೈತರಿಗೆ ಸನ್ಮಾನ ಮಾಡಿ ಏ ನಿಮ್ಗೆ ಕೊಡ್ತೀವಿ ನಮ್ಮ ಇದ್ರ ಅರ್ಥ ಏನು? ಅದು ನಾವು ಮೊದಲು ತಪ್ಪು ಬೈತಂದ್ರೆ ಏನಾದ್ರು ಕ್ಷಮೆ ಇಲ್ಲ. ರೈತರಲ್ಲಿ ಏನಾದ್ರೂ ತಪ್ಪು ತಡೆ ಆಗಿದ್ರೆ ಕ್ಷಮಾಪಣೆ ಹೇಳ್ತೀನಿ ನಾನು. ಹಾ, ಯಾಕಂದ್ರ ಈ ಉಪಾಯ ಕೊಡಲ್ಲ. ನಾವು ಹಿಂದಿನ ಭಾಗ ಹಿಂದಿ ಭಾಗ ಹಿಂದಿನ ಬಾಗಿಲು ಹೋಗೋದು, ಜಿಡ್ಡಿ ಬಾಗಿಲು ಹೋಗೋದು ಬಿಡೋದು, ಡೈರೆಕ್ಟ್ ನೇರ ನೇರ ಬೇಕಾದ್ರೆ ಬೆನ್ನ ಹತ್ತಂತ ತಾಕತ್ ರೈತರಲ್ಲಿ ಇರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಸೋಮ ಜಿಡ್ಡಿ ಬಾಗಿಲು ಬಂದು ಗಣಪತಿ ಕಿಶಾಗಳು ನಾವು ಹೋಗ್ತಾನೆ, ಹತ್ರ ಬರ್ತಾನೆ ನಮ್ಮ ಕಿಶಾ ಬರ್ತಾನೆ, ನಾವು ಹೋಗ್ತಾನೆ. ನಮ್ಮ ರೈತರಿಗೆ ಏನ್ ಬೆಲೆ ಅದ? ಯಾಕೆ ಮಾತಾಡಿ ಬಾಳ್ಗಾಗಬೇಕು, ಯಾಕೆ ಮಾತಾಡಿ ಹಗ್ಗಾಗಬೇಕು? ಹಾ, ಯಾಕೆ ಹಗ್ಗಾಗಬೇಕು? ಅದಕ್ಕೆ ನಾವೇನತ್ತೀವಿ, ಇವ್ರು ಬ್ಯಾಗ್ ತಂದು ಕೊಡೋದು ಬೇಡ, ಹೊಯ್ಕೊಂಡು ಫ್ಯಾಕ್ಟ್ರಿನೇ ಕಿತ್ಕೊಂಡು ಹೋಗಲಿಕ್ಕೆ ಕಡೆ ಅಂತಿಂತ ಸತ್ತು ಡೈರೆಕ್ಟರ್ ತಂದಾರ. ಅವ ಡೈರೆಕ್ಟ್ರ ಯಾರು ಮೂಗ್ ಕಟ್ತೀನ ಅವನವ, ಎದಕ್ ಬೇಕ ನಮ್ಗ? ಕಿತ್ತಿಗೆ ಹಿಂದೆಲ್ಲ ಹೇಳಿದಲ್ಲಿ ಎಲ್ಲ ನನಗೆ ಒತ್ತಿನ ಕೇಳೋದು ನೋಡ್ರಿ ಸಕಲ ಏನ್ರಿ ಮಾಡಿ ಹೇಳಿ. ಇವನ್ ನಾವು ಡಿ ಸಿ, ಹಾ ಇವನ್ ಕಲೆಕ್ಟ್ರ, ಇವ್ ನಾವು ನಮ್ಮ ಹೊಲನೇ ತಗೊಂಡಿದ್ದು ಹೈಕೊಂಡು ನಮ್ಮ ಹೊಲದಾಗಿದ್ದು ಪೈಪ್ ಬೆಂಚಿ ಮಾಡ್ಕೊಂಡು ನಾವು ಹದಿನಾರು ಸಾವಿರ ಹೊರ ಕೊಟ್ಟು ಬಂದು ಹೊರಗಡೆ ಕಾಲು ಕಾಲು ಹಿಡ್ಕೊಂಡು ನಾವು.
ಕೃಷಿ ಕೃತ್ಯ ಕಾಯಕದಿಂದಾದಡೇನು ತನು ಮನ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ಎನಗೆ. ಅದೆಂತನೇ ಆತನ ತನು ಶುದ್ಧ, ಆತನ ಮನ ಶುದ್ಧ, ಅಂತಪ್ಪ ಭಕ್ತನ ಮನೆ ಹೋಗಿ ಪೂಜೆ ಮಾಡುವ ಗುರುವೇ ಶುದ್ಧ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಈ ಒಂದು ರೈತರಿಗೆ ಆಗ್ತಾ ಇರುವಂತ ಬೆಲೆ, ತೂಕ ಮುಂತಾದರ ವಿರುದ್ಧ ಇವತ್ತು ನಡೆದುಕೊಂಡು ಬರ್ತಾ ಇರುವಂತ ಈ ಹೋರಾಟದ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಾದ ಚಂದ್ರಶೇಖರ ಶಿವಾಚಾರ್ಯರಲ್ಲಿ ವಂದನೆಗಳನ್ನ ಸಲ್ಲಿಸಿ, ಈ ರೈತ ಹೋರಾಟದ ಮುಖಂಡತ್ವವನ್ನು ವಹಿಸಿದಂತ ಸಮಸ್ತ ರೈತ ಬಂಧುಗಳಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತಿನ ವ್ಯವಸ್ಥೆಯನ್ನು ನೋಡಿದ್ರೆ ಹೆಂಗಾಗ್ಯದ ಅಂತ ಕೇಳಿದ್ರೆ ನನಗೊಂದು ಸಣ್ಣ ಕತೆ ನೆನಪಿಗೆ ಬರಾಕತ್ತದ. ಒಂದು ನರಿ ಇಲೆಕ್ಷನ್ ನಿಂತಿತ್ತಂತ. ಅರ್ಥ ಮಾಡ್ಕೊಡ್ರಿ ಹೆಂಗಾಗಿ ನಾವೆಲ್ಲ. ನಾನು ರೈತದೇ, ನಾನು ಹೊಲಕ್ಕೆ ಹೋಗ್ತೀನಿ, ನೀರ್ ಬಿಡ್ತೀನಿ, ಕಬ್ಬು ಬೆಳಿತೀನಿ, ಎಲ್ಲಾ ಮಾಡ್ತೀನಿ ನಿಮ್ಮಂಗ.
ಒಂದು ನರಿ ಇಲೆಕ್ಷನ್ ನಿಂತಿತ್ತಂತ, ಆ ನರಿ ಮೀಟಿಂಗ್ ಕರೀತಂತ. ಯಾರಿಗೆ? ಕುರಿಗಳಿಗೆ ಕರೀತಂತ. ಕುರಿಗಳೆಲ್ಲ ಬಂದು ನರಿ ಮಾತ್ ಕೇಳಿ, ನಾ ಇಲೆಕ್ಷನ್ ನಿಂತೀನಿ, ನೀವ್ ಹೇಳಿದೆಲ್ಲ ಕೆಲಸ ಮಾಡಿಕೊಡ್ತೀನಿ, ನನಗ್ ವೋಟ್ ಹಾಕ್ರಿ, ನನ್ನನ್ನ ಮಂತ್ರಿ ಮಾಡ್ರಿ, ನನ್ನನ್ನ ಏನ ಮಾಡ್ರಿ ಅಂತ ಹೇಳ್ತದ. ಇವು ಎಲ್ಲ ಇದ್ವಲ್ಲ, ನಂಬಿದ್ವು, ವೋಟ್ ಹಾಕಿದ್ವು, ಆರಿಸ್ ತಂದ್ವು. ಮುಂದೆ ಹೋತು ನರಿ ಎಲ್ಲೆ ಗೊತ್ತಾಗಿರ್ಬೇಕು ನಿಮ್ಗೆ, ನಾ ಬಿಡಿಸಿ ಹೇಳಂಗಿಲ್ಲ ಇದನ್ನೆಲ್ಲ. ಹೋಯ್ತು, ಅಲ್ಲಿ ಹೋಗಿ ಏನ್ ಮಾಡ್ತು ಅಂತ ಕೇಳಿದ್ರೆ ಅದ ಅಲ್ಲಿ ಕುತ್ಕೊಂಡು ಇವೇನ್ ಕುರಿ ಹೋಟ್ ಹಾಕಿದ್ವಲ್ಲ, ಕುರಿ ಮೈಯನ್ ಕೂದ್ಲ ಎಲ್ಲ ಕತ್ತರಿಸಿತ್ತಂತ, ಮೈಯನ್ ಕೂದ್ಲ ಎಲ್ಲ ಕಳ್ಕೊಂಡಿದ್ವಂತ. ಇವತ್ತು ರೈತರ ಪರಿಸ್ಥಿತಿ ಏನಾಗಿದೆ ಅಂತ ಕೇಳಿದ್ರೆ, ಬೆಳೆಯರವ್ರು, ಗಳೆ ಹೊಡೆಯರವ್ರು, ನೀರ್ ಬಿಡಾರವ್ರು, ಎಲ್ಲಾ ಮಾಡೋ ರಾತ್ರಿ ಮೂರ್ ಗಂಟೆ ಕರೆಂಟ್ ಕೊಟ್ರ ಅಥವಾ ಎರಡು ಗಂಟೆ ಕರೆಂಟ್ ಕೊಟ್ರ ಎಲ್ಲಾ ಬಿಟ್ಟು ಹೋಗಿ ಮೈ ಬಣ್ಣ ನೆಲಕ್ ಕೊಟ್ಟು ನೆಲದ ಬಣ್ಣ ನೀವು ತಗೊಂಡು ಬಿಸಿಲು ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಏನೂ ಅನ್ನಂಗಿಲ್ಲ, ಬಿಟ್ಟು ಬೆಳೆಯರ್ ನೀವು, ಅದಕ್ ಬೆಲೆ ಕಟ್ಟವ್ರು ಬೇರೆದವರು. ಸರಿಯಾದ ಬೆಳೆಯನ್ನು ಕೊಡ್ತಾ ಇಲ್ಲ ರೈತರಿಗೆ. ಆ ಅವ್ರು ಬೆಳೆದಂತ ಮಾಲ್ಗಳಿಗೆ ಸರಿಯಾದ ಬೆಳೆಯನ್ನು ಕೊಡ್ತಾ ಇಲ್ಲ. ಇನ್ನೊಂದು ನೋವಿನ ಸಂಗತಿ ಅಂತ ಕೇಳಿದ್ರೆ ರೈತರಿಗೆ ಹಣ್ಣು ಸುಧಾ ಕೊಡುವಲ್ರು. ಕೇಳ್ಬೇಕಿಲ್ಲ ಇದನ್ನ ಎರಡೂ ಸಮಸ್ಯೆ ಇವತ್ತ, ಹೌದಲ್ಲ? ಏನ್ ಮಾಡ್ತಾನ್ರಿ ಹುಡುಗ ಅಂದ್ರ, ಒಂದ್ ಹತ್ತು ಎಕರೆ ಹೊಲ ಐತ್ರಿ, ಒಂದ್ ಇಪ್ಪತ್ ಲಕ್ಷ ರೂಪಾಯಿ ಕಬ್ಬ್ ಬೆಳಿತಾನ್ರಿ. ಏ ಕನ್ಯಾ ಕೊಡಂಗಿಲ್ರಿ ನಾವು, ಅವರು ರೈತರ ಮಕ್ಳ ಇರ್ತಾರ. ಮತ್ತೆ ಯಾಕೆ ಇದನ್ನ ಹೇಳಾಕತ್ತೀನಿ ಇವತ್ತು ಸಮಸ್ಯೆ ಅಂತ ಕೇಳಿದ್ರೆ, ಒಂದ ರೈತರದೊಂದ ಸಮಸ್ಯೆ ಇಲ್ಲ ಇವತ್ತ. ಇವತ್ತೇನ್ ಫ್ಯಾಕ್ಟ್ರಿ ಇನ್ನೊಂದು ಹೋರಾಟ ಮಾಡಿ ನಿನ್ನೆ ಎಲ್ಲ ಸುಟ್ಟು ಬಿಟ್ರಲ್ಲ ಅಲ್ಲೆಲ್ಲ, ಎಲ್ಲ ಎಲ್ಲ ಸುಟ್ಟಾರಲ್ಲ ಅದನ್ನೆಲ್ಲ ಬಾಗಲಕೋಟೆ ಜಿಲ್ಲಾದಾಗ. ಹಂಗೇನ್ ದಯವಿಟ್ಟು ನೀವು ಮಾಡಕ್ ಹೋಗ್ಬೇಡ್ರಿ. ನಾನ್ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂತೀನಿ ಎಲ್ಲಾ ರೈತ ದೇವರುಗಳಲ್ಲಿ, ನಾವೆಲ್ಲ ಶಾಂತ ರೀತಿಯಿಂದ ಮಾಡೋಣ. ಯಾಕಂತ ಕೇಳಿದ್ರೆ ಇದ್ರ ಹಿಂದಿರ್ತಕ್ಕಂತ ಶಕ್ತಿ ಬೇರೆ ಅದ. ಸಾಲಿ ಒಳಗ್ ಮಾಸ್ತರ್ ಕೇಳಿದ್ರಂತ ಹುಡುಗರಿಗೆ, ಜೆ ಸಿ ಬಿ ಅಂದ್ರೆ ಏನು ಅಂತ ಕೇಳಿದ್ರಂತ. ಜೆ ಸಿ ಬಿ ಅಂದ್ರೆ ಏನು? ಜೆ ಸಿ ಬಿ ಅಂದ್ರೆ ಏನು? ನೋಡ್ರಿ ನೋಡ್ರಿ ಇಲ್ಲಿ ರೈತರಾಗ ಜೆ ಸಿ ಬಿನ ಒಡ್ಡದ ಹಾಕ್ಸಿದ್ರಿ ಇಲ್ಲ. ಆ ಅದ ಸಾಲ್ಯಾಗ ಹುಡುಗರು ಕೇಳಿದ್ರು ಜೆ ಸಿ ಬಿ ಅಂದ್ರೆ ಏನು ಅಂತ ಕೇಳಿದ್ರು. ಅವರೆಲ್ಲ ಅಂದ್ರಂತ ಜೆ ಸಿ ಬಿ ಅಂದ್ರೆ ಕೆಬರುದ್ರಿ ಅಂತಂದ್ರಂತ. ಅದ್ರಾಗ ಒಬ್ಬ ಶಾಣೆ ಹುಡುಗದ್, ಎಲ್ಲಾರು ಕುರಿ ಇದ್ದಂಗ ಇರಂಗಿಲ್ಲ, ನರಿ ಬುದ್ಧಿ ಅವ ಒಬ್ಬ ಇದ್ದ. ಅವ ಎದ್ ನಿಂತ, ಸರ್ ಜೆ ಸಿ ಬಿ ಅಂದ್ರೆ ಕೆಬರುದಲ್ರಿ, ಜೆ ಅಂದ್ರೆ ಜನತಾದಳ, ಬಿ ಅಂದ್ರೆ ಬಿಜೆಪಿ, ಸಿ ಅಂದ್ರೆ ಕಾಂಗ್ರೆಸ್ ರೀ, ಕೆಬರಾಕತ್ತಾವ್ರಿ ಅವು ನಮ್ ದೇಶನ ಅಂತಂದ. ಸತ್ಯ ಹೌದಲ್ಲ ನಾನು ಹೇಳೋದು? ನಾ ಯಾವುದೇ ಒಂದೇ ಪಕ್ಷ ಅಂತ ಮಾತಾಡೋದಿಲ್ಲ ನಾನು. ಇವತ್ತ ರೈತನ ರಕ್ತಕ್ಕೆ ಎಲ್ಲರೂ ಜಿಗಣಿಗಳ ವಿಜಯನಗರವಾದರೇನು, ಬ್ರಿಟಿಷರಾದರೇನು. ಕುವೆಂಪು ಬರೀತಾರ ಒಂದ್ ಕಡೆ, ರೈತನ ಬಗ್ಗೆ ಬರೀತಾರ, ಪದ್ಯವನ್ನು ಬರೀತಾರೆ. ನೀವು ಅವ್ರ ಪದ್ಯಗಳನ್ನು ಓದ್ರಿ. ಯಾಕೆ ಇದನ್ನ ಹೇಳಕತ್ತೀನಿ ಇವತ್ತಂತ ಕೇಳಿದ್ರೆ, ನಿಮ್ಮ ಒಂದು ಚೀಲ ತೊಗರಿ ಒಯ್ದ್ರಿ ಅಂತ ಕೇಳಿ ನಾನು ನಿಮ್ಗೊಂದು ಮಾತು ಕೇಳ್ತೀನಿ, ಕೈ ಎತ್ತಬೇಕು ನಾ ಕೇಳಿದಕ್ಕೆ. ಎಷ್ಟು ಮಂದಿ ಮನ್ಯಾಗ ಕಾರ್ ಗಾಡಿ ಅದಾವ? ಕೈ ಎತ್ರಿ ನೋಡೋಣ, ಎಷ್ಟು ಮಂದಿ ಮನ್ಯಾಗ ಅದಾವ? ಇಷ್ಟೆಲ್ಲ ರೈತರು ಕೂಡಿರಿ ನೀವು. ಕಾರ್ ಗಾಡಿ ಎಷ್ಟು ಮಂದಿ ಅದಾವ? ಎಷ್ಟು ಮ ಎಷ್ಟು ರೈತರ ಕಡೆ ಕಾರ್ ಗಾಡಿ ಅದಾವು? ಒಬ್ಬರ ಕೈ ಎತ್ತಿರಿ? ಎತ್ತಿಲ್ಲ. ಫ್ರಿಜ್ ಎಷ್ಟು ಮಂದಿ ಮನ್ಯಾಗ ಅದಾವ? ಕೈ ಎತ್ತಿರಿ ನೋಡೋಣ. ಫ್ರಿಜ್, ರೆಫ್ರಿಜರೇಟರ್ ಅದಾವನ್ರಿ? ಅದಾವ ಏನಿಲ್ಲ? ಕೈಯರ ಎತ್ರಿ. ಇಲ್ಲಲ್ಲ. ಮತ್ ನಿಮ್ ಮನ್ಯಾಗ ಕಾರ್ ಇಲ್ಲ, ಫ್ರಿಜ್ ಇಲ್ಲ, ನೀವು ಎಣ್ಣೆ ಹೊಡೆದು ಬೆಳೆದು ಚೀಲ ತುಂಬಿ ಸ್ವಚ್ಛ ಮಾಡಿ ದೊಡ್ಡ ಒಂದ್ ಪಂಜಾಬ್ ಮಿಷನ್ಗೊಮ್ಮೆ ಹಾಕಿಸಿ, ಸಣ್ಣ ಮಿಷನ್ಗೊಮ್ಮೆ ಹಾಕಿಸಿ ಎಲ್ಲಾ ತಗೊಂಡೋಗಿ ನಿಮ್ ತೊಗರಿ ಕೊಟ್ರ ನಿಮ್ ಚೀಲಕ್ಕೆ ಎರಡ್ ಕೆಜಿ ಹೊಡಿತಾರ. ಮುಂದಿನ ನೀವ್ ಹೇಳ್ರಿ, ನಾನು ಹೇಳಂಗಿಲ್ಲ ಅದನ್ನ. ಅವ್ರ ಮನ್ಯಾಗ ಕಾರ್ ಅದಾವು, ಫ್ರಿಜ್ ಅದಾವು, ಅವ್ರೆಲ್ಲಾರು ಎದುರಾಗ ಅಡ್ಡಾಡ್ತಾರ. ನಮಗೊಂದು ಮುರುಕ್ ಗಾಲಿ ಬಂಡಿ ಇದ್ದು ಚಕ್ಡಿ ಸುಧಾ ಇಲ್ಲ, ಹಳೆ ಎತ್ತಿಲ್ಲ. ನಮ್ಮ ಬೀದ್ಗೋಡಿ ಕಟ್ಕೊಳಕ್ ತಯಾರಿಲ್ಲ ರೈತರು. ಆದ್ರೂ backbone of India, salt of our nation ಅಂತ ಹೇಳ್ತಾರ ರೈತನಿಗೆ. ಈ ದೇಶದ ಉಪ್ಪು, ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ ರೈತನಿಗೆ? ಎಲ್ಲಿದೆ? ಇವತ್ತು ಏನೋ ಮಾಡಿದವ್ರು ಕಾರ್ನಾಗ ಅಡ್ಡಾಡ್ತಾರ, ಬೆಳೆದವ್ ಹಾಕೊಳಕ್ ಒಂದು ಬನೇನಿಲ್ಲ. ನಮ್ಮ ಅಜ್ಜನ ಅಜ್ಜ ಅಜ್ಜನ ಅಜ್ಜ ಹಿಂದ ಒಂದು ಐದ್ನೂರು ವರ್ಷದಿಂದ ಹೋದ್ರೆ ಬಂಗಾರ ಕೊಡ್ದ ನೀರ್ ತರ್ತಿದ್ರಂತೆ. ಅವನ ಮಗ ಬಂದ ಬೆಳ್ಳಿ ಕೊಡ್ದ ನೀರ್ ತರಾಕತ್ತಿದ. ಅವನ ಮಗ ಬಂದ ದೀಡಿ ಕೊಡ್ದಾಗ ತಾಂಬೂರ್ ಕೊಡ್ದ ನೀರ್ ತರಾಕತ್ತಿದ. ಅವನ ಮಗ ಬಂದ ಹಿತ್ತಾಳಿ ಕೊಡ್ದ ತಂದ. ಅವನ ಮಗ ಬಂದ ಇವತ್ತೇನ್ ತರಾಕತ್ತಾನ? ಎದ್ರ ತರಾಕತ್ತೀರಿ ನೀವು ನೀರ? ಹಾ, ಒಪ್ಕೋರಿ ಇದನ್ನ. ಎಲ್ಲಿವರೆಗೆ ನಮಗ್ ನ್ಯಾಯ ಸಿಗಂಗಿಲ್ಲಲ್ಲ ರೈತರಿಗೆ, ಅಲ್ಲಿವರೆಗೆ ನೀವು ಕಾರ್ನಾಗ ಅಡ್ಡಾಡಂಗಿಲ್ಲ. ಬೆಳೆಯವ್ರು ನೀವು ಎರಡ್ ಟನ್ ಹೊಡ್ಯಾರ ಅವ್ರು. ನಾನ್ ಮೊದ್ಲು ವಿನಂತಿ ಮಾಡ್ಕೊಂತೀನಿ ರೈತ ಮುಖಂಡರಲ್ಲಿ, ನಾನು ಇದನ್ನ ಅನುಭವಿಸೇ ಹೇಳಾಕತ್ತೀನಿ ನಿಮ್ಗೆ. ನೀವು ಮೊಟ್ಟ ಮೊದಲು ಏನ್ರ ಮಾಡೋದಿದ್ರೆ ರೈತರಿಗೆ ವೇ ಬ್ರಿಡ್ಜ್ ಮೊಟ್ಟ ಮೊದಲು ಆಗ್ಬೇಕು. ನಾನು ಎಮ್ ಎಲ್ ಎ ಅವ್ರಿಗೆ ಹೇಳ್ತೀನಿ, ಎಂ ಪಿ ಅವ್ರಿಗೆ ಹೇಳ್ತೀನಿ, ಯಾರ್ ಬೇಕಾದಾರ ಇಲ್ಲಿ ಮೊಟ್ಟ ಮೊದಲು ರೈತರಿಗೆ ವೇ ಬ್ರಿಡ್ಜ್ ಆಗ್ಬೇಕು. ತೂಕದ ಕಾಟ ಮೊದಲು ಆಗಬೇಕು. ನೋಡ್ರಿ, ಹಂಗೇನಿದ್ರೆ ನಾನು ಉಪವಾಸ ಕುಂದಿರ್ತೀನಿ ನಿಮ್ ಜೊತೆಗೆ. ರೈತರಿಗೆ ಮೊಟ್ಟ ಮೊದಲು ಬೇಕಾಗಿರೋದು ವೇ ಬ್ರಿಡ್ಜ್. ನಮಗೆ ವೇ ಬ್ರಿಡ್ಜ್ ಆಗ್ಲೇಬೇಕು, must and should way bridge ಆಗ್ಬೇಕು ನಮಗೆ. ಕಾಟ ಕಾಟ ವೇ ಬ್ರಿಡ್ಜ್ ಅಂದ್ರೆ ಕಾಟ ತೂಕ ಮಾಡೋದು, ಕಾಟ ಆಗ್ಬೇಕು, ಅಲ್ಲಿ ತೂಕ ಆಗಿ ಅಲ್ಲಿ ಹೋಗ್ಬೇಕು, ಆ ಆ ತೂಕನೇ ಅಲ್ಲಿ ಬರ್ಬೇಕು ನಮಗ. ಅಂದಾಗ ನಮ್ಮ ಹೋರಾಟಕ್ಕೆ ಬೆಲೆ ಬರ್ತದ. ನೆನ್ಪಿಟ್ಕೋರಿ ನೀವು. ರೇಟ್ ಕೇಳೋಕಿಲ್ಲ ಮೊದಲು ಕಾಟ ಕೇಳ್ರಿ ನೀವು. ಕಾಟ ಇಲ್ಲಿ ರೇಟ್ ಕೊಟ್ಟ ಅಲ್ಲಿ ಕಾಟದಾಗ ಹೊಡೆದ್ಬಿಟ್ರೆ ಹೋಯ್ತು, ಕುರಿ ಕೂದ್ಲು ಕತ್ತರಿಸ್ದಂಗೆ. ಅದಕ್ಕೆ ಹೇಳ್ತೀನಿ, ನೀವು ಹಂಗೂ ಮಾಬಾಗಕ್ ಹೋಗ್ಬೇಡ್ರಿ. ನೀವು ಮೊದ್ಲು ಕೇಳೋದು ರೈತರ ಕಾಟ. ಶಿವಾನಂದ ಪಾಟೀಲ್ ಕೇಳ್ರಿ, ಸಿದ್ದರಾಮಯ್ಯ ಅವ್ರ ಕೇಳ್ರಿ, ಯಾರಿಗ್ ಕೇಳ್ತೀರ ಗೊತ್ತಿಲ್ಲ. ಮೊಟ್ಟ ಮೊದಲು ಏನ್ ಕೇಳ್ರಿ? ಏನು ಜೋರ್ ಹೇಳ್ರಿ, ಬೆಂಗಳೂರಿಗೆ ಹೇಳ್ಬೇಕದ ಕಾಟ. ಹೌದಲ್ಲ? ಕಾಟ ಕಾಟ ಕೊಡ್ಲಿಲ್ಲ ಕಾಟ ತಪ್ಪಿದ್ದಲ್ಲ.
ಹೌದಲ್ಲ? ಅದಕ್ಕ ನೀವು ಬೆಳೆದ ಬೆಲೆಗೆ ಮೊದಲು ಮೊಟ್ಟ ಮೊದಲು ಸರಿಯಾದಂತ ಕಾಟ ಅಥವಾ ವೇಬ್ರಿಡ್ಜ್ ಬೇಕು, ಆ ನಂತರ ಸರಿಯಾದ ಬೆಲೆ, ಹೌದಲ್ಲ? ಈಗ ಏನ್ ಸರ್ಕಾರ ಏನ್ ನಿಗದಿ ಮಾಡಿದಲ್ಲ, ಮೂರ್ ಸಾವಿರದ ಐದ್ನೂರ ಮಾಡ್ಯಾರ ಇವರು. ಸುದ್ದಿ ಅವ್ರು ಕಡಿಮೆ ಹೇಳಿದ್ರು,
ಮೂರ್ ಸಾವಿರದ ಮೂರ್ನೂರ್ ನಿಗದಿ ಮಾಡ್ಯಾರಿ.
ಇನ್ನೂ ಘೋಷಣೆ ಮಾಡಿಲ್ಲ.
ಇಲ್ಲ ಇಲ್ರಿ.
ಎಷ್ಟು ನೋಡ್ರಿ, ಅದು ಅದು ಒಟ್ಟ ಅಷ್ಟು ರೇಟ್ ಫಿಕ್ಸ್ ಆಗ್ಬೇಕು ಅಂದಾಗ ನಮ್ಮ ಹೋರಾಟಕ್ಕೆ ಬೆಲೆ ಬರ್ತದೆ. ರೈತರು ಈ ದೇಶದಾಗ ದುಡ್ಯಾವ, ಅನ್ನ ಕೊಡವ, ಎಲ್ಲರ ದೇವ್ರ ಇಲ್ಲಿ ಗಾಲಿ ಸಭಾ ದರ್ಗಾದಾಗಿಲ್ಲ, ಮಠದಾಗ ದೇವ್ರಿಲ್ಲ, ಮಸೀದಿ ಒಳಗ್ ದೇವ್ರಿಲ್ಲ, ಎಲ್ಲದಾನ ಅಂತ ಕೇಳಿದ್ರೆ ರೈತ ಎಲ್ಲಿ ನೆಗಾಕತ್ತ, ನೇಗ್ಲ ಹೊಡ್ಯಾಕತ್ತಾನಲ್ಲ ಅವ್ನ ಹೊಲ್ದಾಗ, ಆ ಗೆರಿ ಒಳಗ ರೈತ, ರೈತರ ಗೆರಿ ಒಳಗ ಅದಾನ ದೇವ್ರು, ಅವನ ಹಣೆ ಬೆವರಿನಾಗ ದೇವ್ರದಾನ. ಹೌದಾರ ಅಲ್ಲ? ಯಾಕಂತ ಕೇಳಿದ್ರೆ ಎಲ್ಲಿ ಕರೆಕ್ಟ್ ಬ್ಲಾಕ್ ಮನಿ ಅನ್ನುವಂಥದ್ದು ಎಲ್ಲಿ ಇರಂಗಿಲ್ಲ. ಪುಣ್ಯ ದುಡ್ಡು ಯಾರ ಕಡೆ ಇರ್ತದೆ ಅಂತ ಕೇಳಿದ್ರೆ ಇಲ್ಲಿ ಕುಂತಿರ್ಲಿ ನೀವು ಪುಣ್ಯಾತ್ಮರು, ನೀವು ದುಡ್ಡು ತಂದಂತ ದುಡ್ಡು ನಿಮ್ ಕಡೆ ಇರ್ತದೆ, ಪಾಪದ ದುಡ್ಡು ನಿಮ್ ಕಡೆ ಇರಂಗಿಲ್ಲ. ಅದಕ್ಕೆ ರೈತನೇ ದೇವರು, ರೈತನೇ ಬಂದು, ರೈತನೇ ಸಿಂಧು, ಎಲ್ಲವೂ ಯಾರು ಅಂತ ಕೇಳಿದ್ರೆ ರೈತ. ಅದಕ್ಕೆ ಅಂತವನಿಗೆ ಏನ್ ಸಿಗಬೇಕು ಅಂತ ಕೇಳಿದ್ರೆ ನ್ಯಾಯ ಸಿಗಬೇಕು ಅನ್ನುವಂತ ನ್ಯಾಯದ ಪರ ನಾವು ಅದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನ ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ.
ಕಾರ್ಯಕ್ರಮದಲ್ಲಿ.